ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನಮ್ಮ ಕ್ಲೈಂಟ್ ಒಬ್ಬರು ಗುರುಗಳೇ ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಏನಿಲ್ಲ ಅನ್ನೋ ಒಂದು ವರ್ಷದಿಂದ ಕರೀತಾ ಇದ್ರು. ಯಾಕೆ ಇವರು ಬನ್ನಿ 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 ಅಂತ ಹೇಳ್ತಾನೆ ಇದಾರಲ್ಲ ಅಂಥೇಳಿ ನಾನು ಒಂದು ದಿವಸ ಹೋಗೋಣ ಅಂಥೇಳಿ ಮನಸ್ಸು ಮಾಡಿ ಅವರಿಗೆ ಕಾಲ್ ಮಾಡಿದಾಗ ಅವ್ರು ಕಾರ್ ಕಳಿಸ್ಕೊಟ್ರು. ಅವ್ರ ಮನೆಗೆ ಹೋದೆ. ಬಹಳ ಭವ್ಯವಾಗಿರ್ತಕ್ಕಂಥ ಮನೆ. ಆ ಮನೆಗೆ ಹೋದಾಗ ನನ್ನನ್ನು ಕೂರಿಸಿ ಉಪಚಾರ ಮಾಡಿ, ಗುರುಗಳೇ ಒಂದ್ಸಲ ಮನೆಯನ್ನು ನೋಡಿ ಅಂತ ಹೇಳಿದ್ರು. ನಾನು ಆ ಮನೆಯನ್ನೆಲ್ಲ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೇಕಾದ್ರೆ ನಾನು ಮೊದಲಿಗೆ ಯಾವ್ದು ನೋಡೋಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ದೇವರ ಮನೆ. ದೇವರ ಮನೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಥಳ ಮನೆಯಲ್ಲಿ. ಆ ದೇವರ ಮನೆ ನೋಡಿದ್ರೆ, ಹೊರಗಡೆಯಿಂದ ನೋಡಿದ್ರೆ ಎರಡು ಆನೆಗಳು ರಕ್ತ ಚಂದನದಲ್ಲಿ ಮಾಡಿರ್ತಕ್ಕಂಥ ಎರಡು ಆನೆ ನಿಲ್ಲಿಸಿದ್ದಾರೆ. ಬಹಳ ದೊಡ್ಡ ಪೀಠದಲ್ಲಿ ಮಹಾಲಕ್ಷ್ಮಿಯ ಒಂದು ಫೋಟೋ ಇದೆ, ಮುಂದೆ ಒಂದಷ್ಟು ವಿಗ್ರಹಗಳಿದೆ, ಬಹಳ ಚೆನ್ನಾಗಿದೆ. ಅದೆಲ್ಲ ನೋಡ್ಬಿಟ್ಟು ನಾನು ಬಾ ಏನು ಇಷ್ಟೆಲ್ಲ ಚೆನ್ನಾಗಿದೆಯಲ್ಲ ಅಂಥೇಳಿ ಹತ್ರ ಹೋದೆ. ಹತ್ರ ಹೋದರೆ ನನಗೆ ನೆಗೆಟಿವ್ ಅನ್ನೋ ಎನರ್ಜಿ ಅಂತಕ್ಕಂಥದ್ದು ಹೊಡಿತಾ ಇದೆ. ಇಲ್ಲಿ ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ತಡೀತಾ ಇದೆ ನನ್ನ. ಆಗ ನಾನು ಏನಿದ್ರ ವಿಚಾರ ಅಂತ ಹೇಳಿ ನೋಡಿ ಹಾಲಲ್ಲಿ ಕೂತ್ಕೊಂಡು ಅದರ ಪ್ರಶ್ನೆ ಎಲ್ಲ ಹಾಕಿದೆ, ದೈವ ಪ್ರಶ್ನೆ ಹಾಕಿದಾಗ ಆ ಇಡೀ ಮನೆಯಲ್ಲಿ ದೇವರ ಮನೆಗೆ ಮಾತ್ರ ಬಂಧನ ಆಗಿದೆ ಅಂತಕ್ಕಂಥ ವಿಚಾರ ಗೊತ್ತಾಯ್ತು. ಪ್ರಶ್ನೆಯಲ್ಲಿ ದೇವರ ಮನೆಗೆ ಬಂಧನ ಆಗಿದೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು. ಫುಲ್ ಲಾಕ್ ಮಾಡಿಬಿಟ್ಟೆ ದೇವರ ಮನೇನ ಅಂತಕ್ಕಂಥ ವಿಚಾರ ಗೊತ್ತಾಯಿತು. ನಾವು ನಾರ್ಮಲ್ ಆಗಿ ನೋಡ್ಬೇಕಂದ್ರೆ ದೇವ್ರ ಮನೆ ಓಪನ್ ಆಗೇ ಇದೆ. ಆದರೆ ವಿಶೇಷ ಜ್ಞಾನ ಸಿದ್ಧಿ ದೃಷ್ಟಿಯಿಂದ ನೋಡಿದ್ರೆ ಆ ದೇವ್ರ ಮನೆ ಪೂರ್ತಿ ಮುಚ್ಚಿದೆ, ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ, ದೇವ್ರ ಮನೆಯೇ ಕಾಣಿಸ್ತಾ ಇಲ್ಲ, ಆ ಥರ ಇದೆ. ಇದು ಯಾವ ರೀತಿಯಲ್ಲಿ ಆಯಿತು, ಏನಾಯಿತು ಅಂತಕ್ಕಂಥ ಪ್ರಶ್ನೆಯನ್ನು ನಾನು ಹಾಕ್ತಾ ಹೋದೆ. ಕವಡೆಗಳನ್ನ ತೊಗೊಂಡು ಹೋಗಿದ್ದೆ, ಒಂದಷ್ಟು ಪ್ರಶ್ನೆಗಳನ್ನ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ್ರೆ ಅವರು ಒಂದಷ್ಟು ವಿಚಾರಗಳು ಹೇಳಿದ್ರು, ನಾನು ಒಂದಷ್ಟು ವಿಚಾರವನ್ನು ಬರ್ಕೊಂಡೆ. ಕೊನೆಗೆ ಇದು ಯಾಕೋ ಸರಿ ಹೋಗಲ್ಲ, ಇನ್ನು ದೀಪ ಯಕ್ಷಿಣಿ ಅಂತಂದು ನಾವು ಅದರಲ್ಲೇ ನಾವು ಪ್ರಶ್ನೆ ನೋಡೋದು ಒಳ್ಳೆಯದು ಅಂಥೇಳಿ ಕೂಡಲೇ ಒಂದು ದೀಪವನ್ನು ತರಿಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಪೂಜೆಯನ್ನು ಮಾಡಿ ದೇವಿಯನ್ನು ಆಹ್ವಾನ ಮಾಡಿ ಅಲ್ಲಿ ನಾನು ಮತ್ತೆ ಪ್ರಶ್ನೆ ಇಟ್ಟಾಗ ನನಗೆ ವಿಚಾರ ಗೊತ್ತಾಯಿತು, ಆ ದೇವರ ಮನೆ ಲಾಕ್ ಆಗಿದೆ ಅಂತ, ಬಂಧನ ಆಗಿದೆ ಅಂತ.
ಇದರಿಂದ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ತುಂಬ ಸಂತೋಷವಾಗಿ, ಅನುಕೂಲವಾಗಿ, ಐಶ್ವರ್ಯವಂತವಾಗಿ ಇರ್ತಕ್ಕಂಥ ಆ ಮನೆಯಲ್ಲಿ ನಾನಾ ರೀತಿ ಕಷ್ಟಗಳು, ಜಗಳಗಳು, ಒಬ್ಬರನ್ನ ಕಂಡ್ರೆ ಇನ್ನೊಬ್ರಿಗಾಗಲ್ಲ, ಮನಸ್ತಾಪ. ಮನೆ ಹಿರಿಯರಿಗೆ ಯಾವಾಗಲೂ ಕೂಡ ಆರೋಗ್ಯದಲ್ಲಿ ತೊಂದರೆಗಳು ಶುರುವಾಗಿದೆ. ಯಾವಾಗಾಗಿದೆ ಇದೆಲ್ಲ ಅಂತ ಕೇಳಿದ್ರೆ ಕೇವಲ ಒಂದು ವರ್ಷದಲ್ಲಾಗಿದೆ. ಒಂದು ವರ್ಷದಲ್ಲಿ ಇದೆಲ್ಲ ಶುರುವಾಗ್ಬಿಟ್ಟಿದೆ. ಮನೆ ಕಟ್ಟಿ 15 ವರ್ಷ ಆಯಿತು, ಆದರೆ ಒಂದು ವರ್ಷದಲ್ಲಿ ಇದೆಲ್ಲ ನಡೆದೋಗಿದೆ ಜೀವನದಲ್ಲಿ. ಮನೆಯಲ್ಲಿ ಅತಿ ಆ 5 ಜನ ಮಕ್ಕಳವರಿಗೆ ಕೊನೆ ಮಗ ಸತ್ತೋಗಿದ್ದಾನೆ, ಅದು ಅನ್ಎಕ್ಸ್ಪೆಕ್ಟೆಡ್. ಸೊ ಇದೆಲ್ಲ ನೋಡಿ ಆ ವಿಚಾರವನ್ನು ನಾವು ಮಾಡಬೇಕಾದ್ರೆ ನಮಗೆ ಗೊತ್ತಾಗಿದೆ ಏನು ಅಂದರೆ, ಯಾವ ಯಾವ ಶತ್ರುಗಳು ಏನೇನನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಚಾರಗಳು ಗೊತ್ತಾಯಿತು. ದೇವ್ರ ಮನೇನೇ ಫಸ್ಟು ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾವುದೇ ಥರದ ಪಾಸಿಟಿವ್ ಎನರ್ಜಿ ಬರಬಾರ್ದು ಅಂತ. ಯಾಕಂದರೆ ಇವರೆಲ್ಲ ಮನೆಯವರೆಲ್ಲ ಇದ್ದಾರಲ್ಲ, ತುಂಬ ದೈವ ಭಕ್ತರು. ಪ್ರತಿ ದಿವಸ ದೇವ್ರ ಮನೇಲಿ ಶುದ್ಧವಾಗಿರ್ತಕ್ಕಂಥ ಎಣ್ಣೆ, ಶುದ್ಧವಾಗಿರ್ತಕ್ಕಂಥ ದೀಪ, ದೇವ್ರ ಮನೆ ಕ್ಲೀನು, ದೇವರಿಗೆ ಅಭಿಷೇಕ, ಪೂಜೆಗಳು, ಪುನಸ್ಕಾರಗಳು ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕುಟುಂಬ ಇದು. ಆದರೆ ಇವತ್ತಿನ ದಿವಸ ಒಂದು ಹೂ ಇಡೋಕ್ಕೂ ಅಲ್ಲಿ ಸಾಧ್ಯ ಇಲ್ಲ. ಅಲ್ಲಿ ಹೋದ್ರೇ ಒಂಥರ ಸ್ಮೆಲ್ ಬರುವಂಥದ್ದು, ನೆಗೆಟಿವ್ ಎನರ್ಜಿಗಳ ಕಾಟ ಬಹಳ, ಈ ಥರದ್ದೆಲ್ಲ ಸಮಸ್ಯೆಗಳು ಪ್ರಾರಂಭ ಆಗಿಬಿಟ್ಟಿದೆ. ಇನ್ನು ಕೆಲವ್ರು ಏನು ಮಾಡಿದ್ದಾರೆ ಅಂದರೆ, ಅಲ್ಲಿ ಬಂದುಬಿಟ್ಟು ದೇವ್ರ ಮನೇಲಿ ಯಾವುದೋ ನಿಧಿ ಇದೆ, ಆದ್ದರಿಂದ ಅಲ್ಲಿ ಪೂಜೆ ಮಾಡ್ಕೊಳ್ಳೋಕ್ಕಾಗಲ್ಲ, ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಅವರು ಪ್ರಶ್ನೆ ಮಾಡಿಸ್ಲೇಬೇಕು ಗುರುಗಳ ಹತ್ರ ಅಂಥೇಳಿ ಕಾಯ್ತಾ ಇದ್ರು. ಆ್ಯಕ್ಚುಲಿ ಚೆನ್ನಾಗಿರ್ಬೇಕಾದ್ರೇ ಅವ್ರು ಕರೆದಿದ್ರು ನನಗೆ, ಗುರುಗಳೇ ಒಂದ್ಸಲ ಮನೆಗೆ ಬನ್ನಿ, ನಮ್ಮ ಮನೆ ನೋಡಿ ಅಂತ. ಅವತ್ತೇ ಹೋಗಿದ್ರೆ ನೆಕ್ಸ್ಟ್ ಮುಂದಕ್ಕೆ ಏನಾಗ್ತಿತ್ತು ಮತ್ತು ನಾವು ಏನು ತಡಿಬೋದಾಗಿತ್ತು ಅಂತಕ್ಕಂಥ ವಿಚಾರ ಗೊತ್ತಾಗ್ಬಿಡ್ತು. ಗುರುಗಳೇ ನೀವು, ನಾನು ತುಂಬ ಕರೆದೆ ನಿಮಗೆ, ನೀವು ಬರಲೇ ಇಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಸೊ ನಾನು ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಜನಗಳಿಗೆಲ್ಲ ಈ ವಿಚಾರದ ಬಗ್ಗೆ ಒಂದು ಎಚ್ಚರಿಕೆ ಕೊಡೋಣ. ಯಾರಿಗಾದ್ರೂ ಈ ಥರ ಸಮಸ್ಯೆಗಳಾಗ್ತಾಯಿದ್ರೆ ಅಲ್ಲೇ ಬಂದು ನಾವೇ ನೋಡಬೇಕು ಅಂತಕ್ಕಂಥದ್ದೇನಿಲ್ಲ. ಯಕ್ಷಿಣಿ ಇರುವಂಥ ಕ್ಷೇತ್ರ, ಇಲ್ಲಿ ಬಂದು ಒಂದು ಪ್ರಶ್ನೆಯನ್ನು ಹಾಕಿಸಿ ದೇವರ ಮನೆಗೆ ಏನಾದರೂ ಈ ಥರದ್ದು ತೊಂದರೆಗಳು ಮಾಡಿದರೆ ಅದನ್ನು ತೆಗೆಯೋದಕ್ಕೆ ಒಂದು ಬಗೆಗಳಿದೆ. ಆ ಪರಿಹಾರಗಳನ್ನ ತಿಳ್ಕೊಂಡು ನೀವೇ ಅದನ್ನು ಪರಿಹಾರ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದಷ್ಟು ಆರೋಗ್ಯ ಅನುಕೂಲವನ್ನು ಪಡ್ಕೊಂಡು ಶತ್ರುಗಳಿಂದ ವಿಮುಕ್ತಿ ಹೊಂದಿ ಒಂದು ಒಳ್ಳೆಯ ಒಂದು ಯೋಗವನ್ನು ಪಡ್ಕೋಬೇಕು ಅಂತ ಒಂದು ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಖಂಡಿತವಾಗ್ಲೂ ನಿಮಗೆ ಈ ವಿಚಾರದಲ್ಲಿ ನಾನು ಸಹಾಯ ಮಾಡ್ತೀನಿ. ತೊಂದರೆ ಆದವರು ಮಾತ್ರ ಸಂಪರ್ಕ ಮಾಡಿ. ನಮ್ಮ ಈ ಒಂದು ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ಕೂಡ ಇನ್ನೂ ಹೊಸ ಹೊಸ ವಿಚಾರಗಳನ್ನು ನಾನು ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರ.